Audio Jungle.
ವಿಶೇಷವೇನೆಂದರೆ, first of all ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮಗೆ ಬೀಚ್ಕನಹಳ್ಳಿ ಕ್ರಾಸ್ ಅಂದರೆ JP ನಗರ ಗ್ರಾಮದಲ್ಲಿ ನಮಗೆ ಹೌಸ್ ಲಿಸ್ಟ್ 16/1ರಲ್ಲಿ ನಮಗೆ ಅನ್ಯಾಯ ಆಗಿರುತ್ತೆ. ಅದರ ವಿಚಾರವಾಗಿ ನಾವು ಆಲ್ರೆಡಿ PDO ಅವ್ರಿಗೆ ಆಲ್ರೆಡಿ ನಾವು ಮನವಿಯನ್ನು ಮಾಡಿರ್ತೇವೆ. 30/9/2025ರಂದು ಮನವಿ ಕೊಟ್ಟಿರ್ತೇವೆ ಆಲ್ರೆಡಿ. ಅಲ್ಲಿ ನಮಗೆ ಒಂದು ನಮ್ಮ ಒಂದು ಅವಗಾಹನೆಗೆ ಬಂದು ನಾವು ಅವ್ರಿಗೆ ಮಾಹಿತಿ ಕೊಟ್ಟಿರ್ತೀವಿ, ಈ ಥರ ಅಲ್ಲಿ ಸರ್ಕಾರಿ ಜಾಗ ಇರುವುದಿಲ್ಲ ಅಂತೇಳಿ ಅವ್ರಿಗೆ ಆ ದಿನ ಕೊಟ್ಟಿರ್ತೇವೆ. ನಂತರ ಅವರು 9ನೇ ತಾರೀಕು ಯಾವುದೇ ನಮಗೆ ನೋಟಿಸ್ ಇಲ್ಲದೆ, ಒಂದು ನಮ್ಮ ಮಾಹಿತಿ ಇಲ್ಲದೆ ಏಕಾಏಕಿ ಬರ್ತಾರೆ. ಬಂದ್ಬಿಟ್ಟು ದೌರ್ಜನ್ಯ ಎಸಗ್ತಾರೆ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ, ಪ್ಲಸ್ ನಮ್ಮ ಸಮುದಾಯದ ಮೇಲೆ ದೌರ್ಜನ್ಯ ಎಸಗಿ ಗಲಾಟೆ ಎಲ್ಲ ಮಾಡಿ ನ್ಯೂಸೆನ್ಸ್ ಮಾಡಿರ್ತಾರೆ ನಮ್ಮ ಮೇಲೆ. ಅದಾದ ಮೇಲೆ ನೆಕ್ಸ್ಟು 27/10 ಇದೇ ತಿಂಗಳಲ್ಲಿ 22ನೇ ಸರಿ 22ನೇ ತಾರೀಕು ಸೋಮವಾರ ಸಾಯಂಕಾಲ 4:45ರಲ್ಲಿ ಮತ್ತೆ ಬರ್ತಾರೆ. EO madam ಅವರು ಅವತ್ತು ಬಂದಿದ್ರು, ಇವತ್ತು ಬಂದಿದ್ರು. PDO ಮತ್ತು EO ಇಬ್ಬರು ಬಂದು, ಮತ್ತು ಅಧ್ಯಕ್ಷರ ಗಂಡ ಎಸ್ಪೆಷಲಿ ಅವ್ರ ಫೋರ್ಸಿಂದ ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅವ್ರ ಸ್ಥಳ ಮಾತ್ರ ಮಾತ್ರ ಮಾಡ್ಕೊಂಡೋಗಿರ್ತಾರೆ 2 ದಿವಸಗಳದ್ದು. ಮತ್ತು ನೆಕ್ಸ್ಟು ಇವಾಗ ಇದು ಫಸ್ಟ್ ಆಫ್ ಆಲ್ ನಿನ್ನೆ ಸಂಜೆ ನಮಗೆ ಅಂದರೆ ಶುಕ್ರವಾರ ಗುರುವಾರ ಸಂಜೆ 6 ಗಂಟೆಗೆ ಈ ಒಂದು ನೋಟಿಸನ್ನು, ಫಸ್ಟ್ ನೋಟಿಸನ್ನು ಕಳಿಸಿರ್ತಾರೆ ಇವರು ಪಂಚಾಯತಿ ಕಡೆಯಿಂದ. ಈ ಥರ ನೋಟಿಸ್ ಮೊದಲೇ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಅವರು ಅನುಭವದಂತೆ ಖಾತಾ ಮಾಡಿಕೊಟ್ಟಿರೋದು ಪಂಚಾಯತಿ ಅವರೇ, ಬಟ್ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಅವರೇ ಹೇಳ್ತಾರೆ. ನಮಗೆ ನೋಟಿಸ್ ಕೊಡಿ, ಬಂದು ನೋಟಿಸ್ ಕೊಟ್ಬಿಟ್ಟು ಬನ್ನಿ ಅಂತಂದರೆ ನಾವು ನೋಟಿಸ್ ಕೊಡೋಕೆ ಬರೋದೇ ಇಲ್ಲ ಅಂತೇಳಿ ಹೇಳ್ತಾರೆ. ಯಾರು EO ಅವರು ಅದೇ ಥರ ಹೇಳ್ತಾರೆ, PDOನು ಅದೇ ಥರ ಒಂದು ಉತ್ತರ ಕೊಟ್ಟಿದ್ದಾರೆ ನಮಗೆ. ಅದೆಲ್ಲ ಮೊನ್ನೆ ನಮ್ಮಲ್ಲಿ ವಿಡಿಯೋ ಕೂಡ ಸಹಾಯ ನಾವು ಮಾಡ್ಕೊಂಡಿದ್ವಿ ಅವತ್ತು ಮಾತಾಡಿದ್ವೆಲ್ಲ. ನಾವು ವಿತೌಟ್ ನೋಟಿಸ್ ಬರಬೇಡಿ, ನಾವು ಕಾನೂನಿಗಿಂತ ದೊಡ್ಡವರಲ್ಲ ಅಂತಲೂ ಹೇಳಿದ್ದೀನಿ. ಪ್ಲಸ್ ನಮ್ಮ ಚೆಕ್ ಬಂದಿರೋದು ಸಹ ರಸ್ತೆ ಇರೋದು ಗುಡಿಬಂಡೆ ರಸ್ತೆ ಉತ್ತರಕ್ಕೆ, ಆ ಉತ್ತರಕ್ಕೆ ರಸ್ತೆ ಇದ್ರೂ ಸಹ ಅವ್ರ ಸರ್ಕಾರಿ ಜಾಗ ಇದೆ ಅಂತೇಳಿ ಬೇಕು ಅಂತಲೇ ದೌರ್ಜನ್ಯ ಎಸಗ್ತಾ ಇದ್ದಾರೆ ನಮ್ಮ ಕುಟುಂಬದ ಮೇಲೆ.
ಇವ್ರು ನಮ್ಮ ಫ್ಯಾಮಿಲಿಯವರೇ ಮಡಕೆಗಳು ಮಾರ್ಕೊಂಡು ಇದು ಜೀವನ ಮಾಡ್ತಾ ಇದಾರೆ ಬಿಟ್ರೆ ಇನ್ನೇನು ಅವರ ಚಟುವಟಿಕೆಗಳು ಏನು ಮಾಡ್ತಾ ಇಲ್ಲ. ಏನು ಇದು ಬೇರೆ ಯಾವ ಥರನೂ ಮಾಡ್ತಾ ಇಲ್ಲ, ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟು ಬಿಟ್ರೆ ಇನ್ನೇನು. ಅದನ್ನ ಸರ್ಕಾರಿ ಜಾಗನೂ ಇಲ್ಲ, ಬೇರೆ ಯಾವುದು ಇದು ಔಷಧಿಷ್ಟು ಇಲ್ಲ, ಇರೋದು ನಮ್ದೊಂದೇ ಆಗಿರ್ತದೆ ಅದು. ಅದು ಬಿಟ್ಟರೆ ಬೇರೆ ಯಾವುದು ಆಗಿರಲ್ಲ. ಹಿಂದ್ಗಡೆ PDO ಬಂದಿರೋರು ಯಾರು ಕಿರುಕುಳ ಕೊಟ್ಟಿಲ್ಲ ಇವತ್ತಿಗೂ. ಹೊಸದಾಗಿ ಬಂದಿರೋ ಶ್ರೀನಿವಾಸ ಮೂರ್ತಿ ಅನ್ನೋರು ಮಾತ್ರ ಏಕಾಏಕಿ ಹೌಸ್ ಲಿಸ್ಟ್ ರೆಡಿ ಮಾಡಿದ್ದಾರೆ. ಹೌಸ್ ಲಿಸ್ಟ್ ಜಾಗ ಬಂದ್ಬಿಟ್ಟು ತನಿಖೆ ಮಾಡಿದೇನೆ ಹೌಸ್ ಲಿಸ್ಟ್ ತಗೊಂಡ್ಬಂದು ನಾವು ಹೌಸ್ ಲಿಸ್ಟ್ ಕೊಟ್ಬಿಟ್ಟಿದ್ದೀವಿ ಬೇರೆಯವ್ರಿಗೆ ಅಂತ ಇದು ಬೆದರಿಕೆ ಆಗ್ತಾ ಇದ್ದಾರೆ.
ನಿಮ್ ಜಾಗ ಬೇರೆಯವ್ರಿಗೆ ಬರ್ಕೊಟ್ಟಿದಾರಂತೆ ಇವಾಗ ಹೌಸ್ ಲಿಸ್ಟು.
ಬೇರೆಯವ್ರಿಗೆ ರೆಡಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ.
ತೋರಿಸ್ತಾರೆ ಬಂದು.
ಅದು ಕೊಡು ಅಂದ್ರೆ ಕೈ ಕೂಡ ಕೊಡಲ್ಲ, ಅದು ಕೊಡಲ್ಲ, ಆಫೀಸ್ ಬಂದು ಇಸ್ಕೊಳ್ರಿ ಅದು ಇದು ಅಂತ ದೌರ್ಜನ್ಯ ಮಾಡ್ತಾರೆ.
ಇಷ್ಟೆಲ್ಲ ಆದ್ಮೇಲೆ ಮೇಲಾಧಿಕಾರಿಗಳು ಯಾರನ್ನ ಅರ್ಜಿ ಕೊಡೋದು, ಅವ್ರ ಗಮನಕ್ಕೆ ತರೋದೇನಾದ್ರು ಮಾಡಿದ್ರ?
ನಾವು PDOಗೆ ಇವಾಗೆ ಕೊಟ್ಟಿದ್ವಿ ಅರ್ಜಿಗಳು. ನಿನ್ನೆ ಬಂದ್ಬಿಟ್ಟು ನಮ್ಮ CO ಸಾಹೇಬ್ರ ಹತ್ರ ಭೇಟಿ ಮಾಡಿದ್ವಿ.
ಎಲ್ಲಿ?
ಡಿಸ್ಟ್ರಿಕ್ಟ್
ಏನು?
CO ಸಾಹೇಬರು ಬಂದ್ಬಿಟ್ಟು ಅದಕ್ಕೆ ನಿಮಗೆ 15 ದಿವಸಗಳ ಕಾಲಾವಕಾಶ ಕೊಟ್ಟಿದ್ದು. ಮತ್ತು ಪ್ಲಸ್ ಇನ್ನೊಂದೇನೆಂದರೆ ಇದು ಕೋರ್ಟಲ್ಲಿ ನಡೀತಾ ಇದೆ. ನಾವು ಅದನ್ನು ಬೋರ್ಡ್ ಸಹ ಸಮೇತವಾಗಿ ಹಾಕಿದ್ದೀವಿ. ನಾಮಫಲಕ ಏನು ಈ ಥರ ಕೋರ್ಟಲ್ಲಿ ನಡೀತಾ ಇದೆ, ಇದರಲ್ಲಿ ಅತಿಕ್ರಮ ಪ್ರವೇಶ ನಿಷೇಧಿಸಿದೆ ಅಂತ ಹೇಳ್ಬಿಟ್ಟು ನಾವು ಬೋರ್ಡ್ ಕೂಡ ಹಾಕಿದ್ದೀವಿ, ಅಲ್ಲಿ ವಾಯ್ಸ್ ನಂಬರ್ ಹಾಕಿದ್ದೀವಿ. ಆದರೂ ಸಹ JCB ಎತ್ಕೊಂಡ್ಬಂದು ಅವರು ಅತಿಕ್ರಮ ಪ್ರವೇಶ ಮಾಡ್ತಾ ಇದ್ದಾರೆ. ಇವ್ರಿಗೆ ಏನಾದರೂ ಕೇಳಿದ್ರೆ ಈ ಥರ ಕೋರ್ಟಲ್ಲಿ ನಡೀತಾ ಇದ್ರೆ ಸ್ಟೇ ಇದೆಯಾ ನಿಮಗೆ ಅಂತ ಕೇಳ್ತಾರೆ. ಇನ್ನು ಅಧಿಕಾರಿಗಳು ಸ್ಟೇ ಅಂದ್ರೆ ಏನು, ಇದು ಕೋರ್ಟ್ ಅಂದ್ರೆ ಏನು, ಇವ್ರಿಗೆ ಬೆದರಿಕೆನೇ ಇಲ್ವಾ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ.
ಅಧಿಕಾರಿಗಳಿಗೆಲ್ಲರಿಗೂ ಸಮಸ್ಯೆ ಇಶ್ಯೂ ಆಗಿದ್ರು ಅವರು ಕೋರ್ಟ್ ಲೆಕ್ಕಿಸದೆ ಆ ಸ್ಪಾಟ್ ಬಂದ್ಬಿಟ್ಟು ಬೆದರಿಕೆ ಹಾಕಿ JCBಗಳು ಎತ್ಕೊಂಡ್ಬಂದ್ಬಿಟ್ಟು ಮೇಲ್ಗಡೆ ಹತ್ಸೋಕ್ ಕೂಡ ಪ್ರಯತ್ನ ಮಾಡಿರ್ತಾರೆ ಸ್ವಾಮಿ ಅವರು.
ಅಲ್ಲ, PDO ಬಂದು ಇನ್ನೂ ಒಂದು ತಿಂಗಳಾಯ್ತಲ್ಲ, ಅವಾಗಲೇ
ಹೌದು ಸರ್.
ಬೇರೆ PDO ಇದ್ದವಾಗ ಬಂದು ಚೆಕ್
ಅವ್ರಿಗೆ ಗೊತ್ತಿಲ್ಲ.
ಅವ್ರು ಕೊಟ್ಟಿದ್ದೆ ಈ ತಿಂಗಳಲ್ಲೇ ಹೌಸ್ ಲಿಸ್ಟ್ ರೆಡಿ ಮಾಡ್ಬಿಟ್ಟಿದ್ದಾರೆ ಸ್ವಾಮಿ.
ಮಾಡಿ ಹೋಗಿದ್ದಾರೆ.
ಸ್ಕೆಚ್ ಕೂಡ ರೆಡಿ ಮಾಡಿಲ್ಲ, ಹೌಸ್ ಲಿಸ್ಟ್ ರೆಡಿ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ಯಾರು PDO ಇರೋದಲ್ಲಿ?
ಶ್ರೀನಿವಾಸ ಮೂರ್ತಿ ಅಂತ.
ಫಸ್ಟ್ ಇದ್ದವ್ರು ಬಂದು ಚೆಕ್ ಮಾಡಿ 55 ಅಡಿ ಬಿಟ್ಟು ನಮ್ದು ನಿಮ್ದು ಇಷ್ಟಿದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅವರು. ಇವಾಗ ಇವ್ರು ಬಂದ್ಬಿಟ್ಟು ನಿಮ್ದು ಇಲ್ಲ 45 ಇರೋದು ಅಂತ.
ಅವ್ರು ಕೊಟ್ಟಿರೋ ದಾಖಲೆಗಳೇ ಅವ್ರಿಗೆ ಸುಳ್ಳು ಅಂತ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸ್ವಾಮಿ.
ಅಂದ್ರೆ
ಅಂದ್ರೆ ನಿಮ್ದು ಜಾಗನೇ ಇಲ್ಲ, ನಿಮ್ದ್ರಲ್ಲಿ 45, ಬಟ್ ನಮ್ ಉತ್ತರಕ್ಕೆ ಬಂದಿರೋದು ಗುಡುಬಂಡೆ ರಸ್ತೆ ಅಂತ ಕೊಟ್ಟಿದ್ದಾರೆ ನಮ್ಮ ಹೌಸ್ ಲಿಸ್ಟ್ ಅಲ್ಲಿ. ಸರ್ಕಾರಿ ಜಾಗ ಸರ್ಕಾರಿ ನಮಗೆ ಮಾಡ್ಬೇಕಾಗಿತ್ತು, ಎಂಟ್ರಿ ಮಾಡ್ಬೇಕಾಗಿತ್ತು. ಸರ್ಕಾರಿ ಅಂತಾನೆ ಮಾಡಿಲ್ಲ, ಗುಡುಬಂಡೆ ರಸ್ತೆ ಅಂತ ಮಾಡೋರು ನಮ್ಮ ಇದರಲ್ಲಿ. ಇದು ನಾವು ಬರ್ಕೊಂಡಿಲ್ಲ, ಅವ್ರು ನಾವು ಕಂದಾಯ ಕಟ್ಟಿದಾದ್ಮೇಲೆ ಹೌಸ್ ಲಿಸ್ಟ್ ವರ್ಷ ವರ್ಷ ನಾವು ಎತ್ಕೊಂಡ್ ಬರ್ತಾ ಇದ್ವಿ. ವರ್ಷ ವರ್ಷನೂ ಕಂದಾಯ ಕಟ್ತಾ ಇದ್ದೀವಿ, ಅವ್ರು ಕೇಳಿದಷ್ಟೇ ಕೊಡ್ತಾ ಇದೀವಿ, ನಮ್ಗೆ ರಸೀದಿ ಕೂಡ ಕೊಡ್ತಾ ಇದ್ದಾರೆ ನಮ್ಗೆ.
ತಗೊಂಬಂದು ನಮ್ಮ ಒಂದು ಅಂಗಡಿಗಳನ್ನೆಲ್ಲ ತೆಗೆದು ಮಾಡ್ಬೇಕಂತೇಳಿ ಮುಂದಾಗಿರ್ತಾರೆ ಎಲ್ಲ ಯಾರು ಪೊಲೀಸ್ ಇಲಾಖೆ ಹಾಗೂ EO ಇಲಾಖೆ ಹಾಗೂ ನಮ್ಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರ ಗಂಡ ಮಂಜುನಾಥ್ ಅಂತೇಳಿ ಹಾಗೂ ಅವರ ಅನಚರರು ಈ ಥರ ಮಾಡ್ತಾ ಇದ್ದಾರೆ. ನಮಗೆ ಜಾಸ್ತಿ ಭಯಭೀತರಾಗಿದ್ದೀವಿ. ಆದಷ್ಟು ಅದಕ್ಕೋಸ್ಕರ ತಾವು ನಮ್ಮ ಪತ್ರಿಕಾ ಮಾಧ್ಯಮದವರು ನಮಗೆ ಸಹಕರಿಸಬೇಕು, ಪ್ಲಸ್ ನಮಗೆ ಸಹಾಯ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದೇನೆಂದರೆ ನಮ್ಗೆ ಹೌಸ್ ಲಿಸ್ಟ್ ಬಂದ್ಬಿಟ್ಟು 2005ರಿಂದ ನಮ್ಗೆ ಕೊಟ್ಟಿರ್ತಾರೆ. ನಮ್ಮ ಹತ್ರ ಹೌಸ್ ಲಿಸ್ಟ್ ಸಹ 16/1ರದ್ದು ಆದ್ನಾನಪ್ಪ ನಮ್ಮ ತಂದೆಯವರ ಹೆಸರಲ್ಲಿ ಇರುತ್ತೆ. ಅದು ಬಂದ್ಬಿಟ್ಟು ಉತ್ತರ ದಕ್ಷಿಣ ಬಂದ್ಬಿಟ್ಟು 55 ಅಡಿಗಳು, ಪೂರ್ವ ಪಶ್ಚಿಮ 30 ಅಡಿಗಳಿರುತ್ತೆ. ಅವರೇ ಯಾವ್ದು ಪಂಚಾಯತಿ ಕಡೆಯಿಂದನೇ ಅವ್ರು ನಮಗೆ ಇದು ಕೊಟ್ಟು ಏನು ಹೌಸ್ ಲಿಸ್ಟ್ ಕೊಟ್ಟಿದ್ರು ಸಹ ಅವ್ರ ಹೌಸ್ ಲಿಸ್ಟ್ಗೆ ಅವರೇ ಬೆಲೆ ಇಲ್ದಂತೆ ಮಾತಾಡ್ತಾರೆ. ಈ ಥರ ಎಲ್ಲ ನಡೀತಾ ಇದ್ರೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇರೋದ್ರಿಂದ ನಮಗೆ ನಿಮ್ಮ ಒಂದು ಸುಮ್ಮನೆ 2 ದಿವಸಕ್ಕೂ ಕಾಲಾವಕಾಶ ಕೊಟ್ಟಿದ್ದಾರೆ. ಇವಾಗ ಅದೇನು ಕಾಟಾಚಾರಕ್ಕೆ 2 ದಿವಸಕ್ಕೂ ಕಾಲ ನೋಟಿಸ್ ಕೊಟ್ಟಿದ್ದಾರೆ ನಿನ್ನೆ ಸಂಜೆ.
ಇದು ಮಿನಿಮಮ್ ಆದರೂ ಒಂದು ವಾರ ಆದರೂ ಕೊಡಬೇಕಾಗಿತ್ತು. ಆದರೆ 2 ದಿವಸಗಳು ಮಾತ್ರ ಕೊಟ್ಟಿದ್ದಾರೆ. ಈ ನೋಟಿಸ್ ಇವಾಗ ಯಾಕೆ ಕೊಟ್ಟಿದ್ದಾರೆ, ಇಷ್ಟು ಮುಂಚೆ ಯಾಕೆ ಕೊಟ್ಟಿಲ್ಲ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಇವರೆಲ್ಲ ಉದ್ದೇಶಪೂರ್ವಕವಾಗಿ ನಮ್ಗೆ ತೊಂದರೆ ಕೊಡಬೇಕು ಅಂತಲೇ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಜಾಸ್ತಿ ನಮಗೆ ಏನೋ ಮಾನ ಮರ್ಯಾದೆ ಪ್ರಶ್ನೆ ಆಗ್ಬಿಟ್ಟಿದೆ. ಊರಲ್ಲಿ ಏನಾಗಿದೆ ಅಂದರೆ, ಏನೋ ನಾವು ಮಾನ ಮರ್ಯಾದೆ ಏನೋ ನಮ್ಮ ಒಂದು ಕುಲಕಸುಬು ಕುಂಬಾರರು ನಾವು ಮಡಿಕೆಗಳು ಮಾರ್ಕೊಂಡು ಏನೋ ಒಂದು ಅಂಗಡಿ ಮುಂಗಟ್ಟಲ್ಲಿ ಇಟ್ಕೊಂಡು ಅಂಗಡಿ ಮಾರ್ಕೊಂಡು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ನಮ್ಮ ಮೇಲೆ ಏಕಾಏಕಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಮಗೆ ಜಾಸ್ತಿ ಮಾನ ಮರ್ಯಾದೆ ಹೋಗೋ ಪ್ರಶ್ನೆ ಆಗ್ಬಿಟ್ಟಿದೆ. ಯಾವಾಗ ನೋಡಿದ್ರು ಬರೋದು, ಕಿರುಕುಳ ಕೊಡೋದು ಇದೇ ಆಗಿಬಿಟ್ಟಿದೆ ನಮ್ಮ ಕೆಲಸ. ನಾವು ಅಲ್ಲಿ ಹೋಗಿ ನಮ್ಗೆ ಯಾವುದೇ ಮಾಹಿತಿ ಇಲ್ದಿರೋ ಬರ್ತಾರೆ, ಅದೇನೋ ವಿಡಿಯೋ ತೆಗಿತಾರಂತ, ಏನೋ ನೋಟಿಸ್ ಕೊಡಲ್ಲ, ನಾವು ವಿಡಿಯೋ ತೆಗೆಯೋದು ಬರೋದು ಅಂತಾರೆ. ಮತ್ತೆ ಇವರು ಯುವ ಅಧಿಕಾರಿಗಳು ಹೇಳ್ತಾರೆ ನಮ್ಗೆ ಇದಕ್ಕೆ ನಾವು ನೋಟಿಸ್ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಮತ್ತೆ ನೋಡಿದ್ರೆ 9ನೇ ತಾರೀಕು ಬಂದಾಗ ಅವರು ಫಸ್ಟ್ ಟೈಮ್ ಬಂದಾಗ ಅವ್ರು ಯಾವುದೋ ಒಂದು ಹೌಸ್ ಲಿಸ್ಟ್ ತಗೊಂಬಂದ್ರು, ಅನಾಮಿಕ ಹೌಸ್ ಲಿಸ್ಟ್ ತಗೊಂಬಂದು ತೋರಿಸಿದ್ರು, 90 ಹೌಸ್ ಲಿಸ್ಟ್ ನಂಬರನ್ನು ತೋರಿಸಿದ್ರು ನಮಗೆ. ಅದನ್ನ ಮತ್ತೆ ಇವಾಗ ನೆಕ್ಸ್ಟ್ ಎರಡನೇ ಸರಿ ಬಂದಾಗ ಅದು 200 ಚಿಲ್ಲರೆ ಹೌಸ್ ಲಿಸ್ಟ್ ಆಗಿದೆ. ಅವರು ಪಂಚಾಯತಿ ಅಧಿಕಾರಿಗಳಿಗೆ ದುರ್ಬಳಕೆ ಮಾಡಿಕೊಂಡು ನಮ್ಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಮ್ಮ ಈ ಒಂದು ಮಾಧ್ಯಮದಲ್ಲಿ ನಮಗೆ ನ್ಯಾಯ ದೊರಕುತ್ತೆ ಅಂತೇಳಿ ನಾನು ನಿಮ್ಮ ಒಂದು ಸನ್ನಿಧಾನಕ್ಕೆ ಬಂದಿರ್ತೇವೆ. ಅದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ ಅಂತೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೀವಿ. ಅದೆಲ್ಲೋಗಿ ಸ್ಪೇಸ್ ಮಾಡಿ ಅಂದರೆ ಅಲ್ಲಿ ಹೋಗಲ್ಲ, ನಮ್ಮ ಮೇಲೆ ಏಕಾಕಿ ಬರ್ತಾರೆ, ಜಾಸ್ತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಇದು ಅಧ್ಯಕ್ಷರ ಗಂಡ ಎಂಟ್ರಿ ಆಗಿದೆ ಅಂದ್ರೆ.
ಅದು ನಮ್ಗೆ ಗೊತ್ತಾಗ್ತಿಲ್ಲ ಸರ್.
ಎಲ್ಲ ಅಧ್ಯಕ್ಷಂದೇ ಸ್ವಾಮಿ, ಎಲ್ಲ ಕಿರುಕುಳ ಎಲ್ಲ ಅಧ್ಯಕ್ಷಂದೇ.
ಅಧ್ಯಕ್ಷ ಗಂಡದ್ದೇ ಜಾಸ್ತಿ,
ನಮ್ಗೇನಾದ್ರೂ ನಮ್ಮ ಕುಟುಂಬದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ ಪಕ್ಷದಲ್ಲಿ ಅವ್ರು ಮೂವರು ಹೊಣೆ ಆಗಿರ್ತಾರೆ.
ಏನಾದರೂ ಹೆಚ್ಚು ಕಡಿಮೆ.
ನೆಲ ನಮ್ಮ ಏನಾದ್ರು ನಾವು ಹೆಚ್ಚು ಕಮ್ಮಿ ಒಬ್ರು ಏನಾದ್ರು ಕಮ್ಮಿ ಹೆಚ್ಚು ಕಮ್ಮಿ ನಾವು ಕೂಲಿನಲ್ಲಿ ಮಾಡ್ಕೊಂಡು ಎಲ್ಲಿಂದ ಬರ್ತಾ ಇರ್ತೀವಿ. ಅವ್ರು ಏನಾದ್ರು ಅರ್ಧ ರಾತ್ರಿ ಏನಾದ್ರು ಬಂದು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಅವರೇ ಹೊಣೆ ಆಗಿರ್ತಾರೆ.
ಇದೇ ದಾಖಲೆ ನಿಮ್ಮ ಹತ್ರ ಲಭ್ಯ ಇರೋ ದಾಖಲೆಗಳ ಕೊಡ್ಬೋದಿತ್ತಲ್ಲ ಯುವ ಮೇಡಮ್ ಮತ್ತು
ಹಾಕ್ತಾರೆ ಅದನ್ನ ಪೇಪರ್ಸ್ ಕೊಡಕ್ಕೆ ಡೂಪ್ಲಿಕೇಟ್ ಅಂತ ಬಿಸಾಕ್ತಾ ಇದ್ದಾರೆ.
ಯಾರೇ ಸಹ ನೋಡ್ತಾ ಇಲ್ಲ, ಅದನ್ನ ಏನ್ ಮಾಡೋದು ನಾವು?
ಇವಾಗ ಅದೇ ದಾಖಲೆ ಮೂಲಕನೇ ನೀವು ಕೋರ್ಟ್ಗೆ ಹಾಕಿರೋದು ಹಂಗಾದ್ರೆ.
ಹೌದು ಹೌದು, ನಾವು ನ್ಯಾಯಾಲಯ.
ಹೌದು ಸರ್, ಹೌದು.